ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಋಷಿಗಳ ಅತ್ಯದ್ಭುತವಾದ ಮಹಿಮೆಯನ್ನ, ಋಷಿಗಳು ಅಂತ ಯಾರನ್ನ ಕರೆಯಬೇಕು, ಪ್ರಜಾಪತಿ ಅಂತ ಯಾರನ್ನ ಕರೀತಾರೆ, ಮಹರ್ಷಿ, ಋಷಿ, ಬ್ರಹ್ಮರ್ಷಿ ಇವುಗಳ ಅರ್ಥವನ್ನ ಹಿಂದಿನ ದಿವಸಗಳಲ್ಲಿ ಪ್ರಯತ್ನವನ್ನು ಮಾಡಿದ್ದೀವಿ. ಇವತ್ತು ಮುಂದೆ ದೇವರ್ಷಿ ಅಂತ ಕರೀತಾರೆ. ಯಾರನ್ನ ದೇವರ್ಷಿ ಅಂತ ಕರೀಬೇಕು, ದೇವರ್ಷಿ ಅಂತ ಅಂದ್ರೆ ಯಾರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ ದೇವಾನಾಂ ಋಷಿ ದೇವರ್ಷಿ. ದೇವತೆಗಳಿಗೂ ವಿಶಿಷ್ಟವಾದ ಸಂದರ್ಭದಲ್ಲಿ ಮಾರ್ಗದರ್ಶನವನ್ನ ಮಾಡಿ ಅವರಿಗೆ ಮಾಡುವಂಥವರಿಗೆ ದೇವರ್ಷಿಗಳು ಅಂತ ಕರೀತಾ ಇದ್ದಾರೆ. ಅಮರಕೋಶದ ಸಾರಸುಂದರಿ ಟೀಕಾದಲ್ಲಿ ದೇವರ್ಷಿ ಅಂತ ಅಂದ್ರೆ ಯಾರು? ನಾರದರ ಮತ್ತು ಅತ್ರಿ, ಮರೀಚಿ, ಭರದ್ವಾಜ, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ವಶಿಷ್ಠ, ಪ್ರಚೇತ ಈ ಹತ್ತು ಜನರನ್ನ ದೇವರ್ಷಿಗಳು ಅಂತ ಕರೆದಿದ್ದಾರೆ. ಭಾಗವತದಲ್ಲಿ ಮತ್ತು ಭಗವದ್ಗೀತೆಯಲ್ಲಿ ನಾರದರನ್ನ ವಿಶೇಷವಾಗಿ ಶ್ರೇಷ್ಠವಾಗಿರುವಂತಹ ವಿಭೂತಿ ರೂಪವನ್ನ ಹೇಳೋ ಸಂದರ್ಭದಲ್ಲಿ ಕಂಡಿರುವಂಥದ್ದು ದೇವರ್ಷೀಣಾಂಚ ನಾರದೋಹಂ ಅಂತಾನೆ ಭಾಗವತದಲ್ಲಿ ಬರುವಂತಹ ಮಾತು. ಇನ್ನು ಭಗವದ್ಗೀತೆಯಲ್ಲಿ ದೇವರ್ಷೀಣಾಂಚ ನಾರದಃ, ಭಗವಂತನ ವಿಶೇಷವಾದ ರೂಪ, ಹಾಗಾಗಿ ಅವರನ್ನ ದೇವರ್ಷಿ ದೇವರ್ಷಿ ಅಂತ ಕರೆದಿದ್ದಾರೆ. ಇನ್ನು ರಾಜರ್ಷಿ ಅಂತ ಇದ್ದಾರೆ. ಯಾರವರು? ಯಾರನ್ನ ರಾಜರ್ಷಿ ಅಂತ ಕರೀಬೇಕು? ರಾಜ ಋಷಿರಿವ ಭವತಿ ಇತಿ ರಾಜರ್ಷಿ.
ಮೊದಲು ರಾಜನಾಗಿದ್ದು ರಾಜ್ಯವನ್ನ ತನ್ನ ಮಕ್ಕಳಿಗೆ ಒಪ್ಪಿಸಿ ತಪವನ್ನ ಮಾಡ್ತಾ ವಾನಪ್ರಸ್ಥಾಶ್ರಮಿಯಾದ ರಾಜನಿಗೆ ರಾಜರ್ಷಿ ಅಂತ ಕರೀತಾರೆ. ಪ್ರಪ್ರಥಮವಾಗಿ ರಾಜರ್ಷಿಯಾದಂಥವನು ಯಾರು? ಮನು. ಮಾನವರ ರಾಜನಾಗಿ ಮನುಸ್ಮೃತಿಯಂತಹ ಗ್ರಂಥದ ಮುಖಾಂತರ ಧರ್ಮವನ್ನ ಎಲ್ಲ ಕಡೆ ಸ್ಥಾಪಿಸಿದಂತಹ ಮನು ಶ್ರೇಷ್ಠವಾದ ರಾಜರ್ಷಿ ಅಂತ ಅನ್ಸ್ಕೊಂಡಿದ್ದಾನೆ. ಭಾಗವತ ಹೇಳ್ತಾ ಇದೆ, ತ್ರಿಕಾಂಡ ಶೇಷ ಗ್ರಂಥವೂ ಹೇಳ್ತಾ ಇದೆ. ಋತ ತರ್ಪಣಾದಿಗಳಲ್ಲಿ ರಾಜರ್ಷಿ ಅಂತ ಅವನ್ನ ಕರೆದಿದ್ದಾರೆ. ಬ್ರಹ್ಮಾಂಡ ಪುರಾಣ ಅಜಮಿಡ ವಂಶದಲ್ಲಿ ತ್ರದಸ್ಯು, ಪುರುಕುತ್ಸ, ಯವನಾಶ್ವ, ಅಂಬರೀಷ, ಮಾಂಧಾತ ಇವರೆಲ್ಲರನ್ನ ರಾಜರ್ಷಿ ರಾಜರ್ಷಿ ಅಂತ ಕರೆದಿದ್ದಾರೆ. ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿರುವಂಥವ್ರು. ಇನ್ನು ಸಪ್ತರ್ಷಿ ಅಂತ ಇದ್ದಾರೆ, ಪ್ರಖ್ಯಾತರಾಗಿರುವಂಥವ್ರು ಇವರೆಲ್ಲ. ಸಪ್ತರ್ಷಿ ಅಂತ ಯಾರನ್ನು ಕರೀತಾರೆ? ಪ್ರತಿಯೊಂದು ಮನ್ವಂತರದಲ್ಲಿ ಆಯಾ ಮನ್ವಂತರದ ಏಳು ಜನ ಧರ್ಮೋಪದೇಶಕರನ್ನ, ಧರ್ಮ ಸಂಸ್ಥಾಪಕರನ್ನ ಸಪ್ತರ್ಷಿಗಳು ಅಂತ ಕರೀತಾರೆ. ಕೆಲವರು ಮುಂದಿನ ಮನ್ವಂತರದಲ್ಲಿ ಮುಂದುವರಿಬಹುದು, ಅನೇಕರು ಬದಲಾಗುವಂಥವ್ರು. ಹರಿವಂಶ ಗ್ರಂಥದಲ್ಲಿ ಹದಿನಾಲ್ಕು ಮನ್ವಂತರಗಳು, ಆ ಹದಿನಾಲ್ಕು ಮನ್ವಂತರದಲ್ಲಿರುವಂತಹ ಋಷಿಗಳ ಹೆಸರನ್ನ ನಾವು ಕಾಣ್ತಾ ಇದ್ದೀವಿ. ಮಾರ್ಕಾಂಡೇಯ ಪುರಾಣದ ಪ್ರಕಾರ ಮೊದಲನೇ ಸ್ವಯಂಭೂ ಮನ್ವಂತರದಲ್ಲಿ ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ, ಕ್ರತು, ವಶಿಷ್ಠ ಇವರು ಸಪ್ತರ್ಷಿಗಳಾಗಿದ್ರೆ, ಈಗ ನಡೀತಾ ಇರುವಂಥದ್ದು ಏಳನೇ ಮನ್ವಂತರ, ವೈವಸ್ವತ ಮನ್ವಂತರ. ಇಲ್ಲಿ ಕಶ್ಯಪ, ಅತ್ರಿ, ಭರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ವಶಿಷ್ಠ ಈ ಏಳು ಜನ ಸಪ್ತಋಷಿಗಳಾಗಿರುವಂಥವ್ರು. ಇವರ ಬಗ್ಗೆನೇ ನಾವು ಬಹಳ ಚಿಂತನೆ ಮಾಡಬೇಕಾಗಿರುವಂಥದ್ದು. ಆ ಉಪಕರ್ಮಾಂಗವಾಗಿಯೂ ಚಿಂತನೆ ಮಾಡಬೇಕು, ವಿಶೇಷವಾಗಿ ಈ ಮನ್ವಂತರದವರು. ಜೊತೆಗೆ ಸ್ತ್ರೀಯರೂ ಸಹಿತ ಋಷಿಪಂಚಮಿಯನ್ನು ಮಾಡುವಂಥವ್ರು ಈ ಸಪ್ತ ಋಷಿಗಳ ಬಗ್ಗೆ ಚೆನ್ನಾಗಿ ತಿಳಿದು ಆ ಪೂಜೆಯನ್ನ ಮಾಡಿದಾಗ ಭಗವಂತನ ಅನುಗ್ರಹ ಆಗುವಂಥದ್ದು. ಮುಂದೆ ನೋಡೋಣ ಸಪ್ತ ಋಷಿಗಳ ಬಗ್ಗೆ. ಇನ್ನು ಋಷಿಕಾ ಅಂತ ಇದೆ. ಅಂದ್ರೆ ಮತ್ಸ್ಯ ಪುರಾಣದ ನೂರ ಇಪ್ಪತ್ತನೇ ಅಧ್ಯಾಯದಲ್ಲಿ ತಪಸ್ಸಿನಿಂದ ನೋಡಿ ಎಂಥೆಂಥ ವರವನ್ನು ಪಡೆದವರಿದ್ದಾರೆ. ತಪಸ್ಸಿನಿಂದ ಋಷಿತ್ವವನ್ನ ಯಾರು ಪಡೀತಾರೋ ಅವರನ್ನ ಋಷಿಗಳು ಅಂತ ಕರೆದಿದ್ದಾರೆ. ಇಂತಹ ಋಷಿಗಳ ಮತ್ತು ಋಷಿಪತ್ನಿಯರ ಜನ್ಮದಲ್ಲಿ ಅವರ ಹೊಟ್ಟೆಯಲ್ಲಿ ಹುಟ್ಟಿದಂಥವ್ರು ಯಾರ್ಯಾರಿದ್ದಾರೋ, ಅವರ ಒಂದು ವಂಶದಲ್ಲಿ ಬಂದಂಥವ್ರು, ಅವರನ್ನ ಋಷಿಕರು ಅಂತ ಕರೀತಾರಂತೆ. ಇತ್ತೇತೆ ಋಷಿಯ ಪ್ರೋಕ್ತ ತಪಸಾ ಋಷಿತಾಂ ಗತಾಹ ತೇಷಾಂ ಪುತ್ರಾನ್ ಋಷಿಕಾಂಸ್ತು ಗರ್ಭೋತ್ಪನ್ನ ನಿಬೋಧತಾ. ಯಾರು ಈ ರೀತಿಯಾಗಿ ಆ ವಂಶದಲ್ಲಿ ಬಂದಿದ್ದಾರೋ ಅವರನ್ನ ಋಷಿಕ ಅಂತ ಕರೀತಾರೆ. ಋಷಿಕರಲ್ಲಿ ಒಂದು ಲೀಸ್ಟ್ ಇದೆ, ಯಾರ್ಯಾರಿದ್ದಾರೆ ಋಷಿಕರಲ್ಲಿ. ವತ್ಸರ, ರಹುಷ, ಭಾರದ್ವಾಜ, ದೀರ್ಘತಪ, ಬೃಹದಸ್ತು, ಶರದ್ವಾನ್, ವಾಜಶ್ರವ, ಸುಚಿತ್ತ, ಶ್ಯಾವ, ಅಶ್ವ, ಪರಾಶರ, ಶೃಂಗಿ, ಕಶ್ಯಪ, ವೈಶ್ರವಣ, ಹದನ ಹದಿನಾಲ್ಕು ಜನ ಹೇಳಿದ್ರು. ಇವರೆಲ್ಲ ಔರಸ ಪುತ್ರರಾಗಿದ್ದು ಯಥಾರ್ಥ ಜ್ಞಾನಪೂರ್ವಕವಾಗಿರುವಂತಹ ಸತ್ಯವನ್ನ, ಧರ್ಮವನ್ನ, ಅಂದ್ರೆ ಸತ್ಯವನ್ನ ಅಂದ್ರೆ ಸತ್ಯ ಅಂದ್ರೆ ಋತಂ, ಯಥಾರ್ಥವಾದ ವಿಜ್ಞಾನಂ, ಸತ್ಯಂ ತತ್ಪೂರ್ವಿಕಾಕೃತಿ ಅಂತ ಹೇಳದ ಹಾಗೆ ಒಳ್ಳೆಯ ಭಗವಂತನ ಅನುಗ್ರಹವನ್ನ ಪಡೆದಂಥವ್ರು, ನಿತ್ಯದಲ್ಲಿ ಕರ್ಮಾನುಷ್ಠಾನವನ್ನ ಮಾಡಿ ಋಷಿತ್ವವನ್ನ ಪಡೆದಂಥವ್ರು. ಇತ್ತೇತೆ ಋಷಿಕಾ ಪ್ರೋಕ್ತಾ ಹ ತೇ ಸತ್ಯ ದೃಷಿತಾಂ ಗತಾಹ ಅಂತ ವ್ಯಾಖ್ಯಾನದಲ್ಲಿ ಬರೆದಿದ್ದಾರೆ. ಹೀಗಾಗಿ ಇವರನ್ನೆಲ್ಲರನ್ನು ಋಷಿಕರು ಋಷಿಕರು ಅಂತ ಕರೀತಾರೆ. ಇನ್ನು ಋಷಿವಂಶಜಾಹ ಗೋತ್ರ ಪ್ರವರ್ತಕರು ಪ್ರವರ್ತಕರು ನಾವೆಲ್ಲ ಒಂದೊಂದು ಗೋತ್ರದಲ್ಲಿ ಬಂದಿರುವಂಥವ್ರು, ಅವ್ರ ಬಗ್ಗೆ ಹೇಳ್ತಾರೆ. ಮೊದಲೇ ಈ ಎಲ್ಲ ಪ್ರಭೇದಗಳಲ್ಲಿ ಹಲವು ಜನ ಋಷಿಗಳಿದ್ದಾರೆ, ಮಹರ್ಷಿಗಳಿದ್ದಾರೆ. ತಮ್ಮ ತಮ್ಮ ಸ್ವಂತ ಮಕ್ಕಳಿಂದ ಶಿಷ್ಯರಿಂದ ಪರಂಪರೆಯನ್ನ ಬೆಳೆಸಿದಂಥವ್ರು. ಈ ಪರಂಪರೆಗೆ ಗೋತ್ರ ಗೋತ್ರ ಅಂತ ಕರೀತಾರೆ. ಅವರ ವಂಶದಲ್ಲಿ ಪ್ರಮುಖರಾಗಿರುವಂಥವ್ರು ಈ ಪ್ರವರ್ತಕರು, ಪ್ರವರವನ್ನ ವಹಿಸಿದಂಥವ್ರು ಅಂತ ಕರೀತಾರೆ ಅವರನ್ನು. ತೊಂಬತ್ತೆರಡು ಋಷಿ ವಂಶಗಳನ್ನ ಮತ್ಸ್ಯ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣ ವರ್ಣನೆ ಮಾಡಿ ಹೇಳ್ತಾವೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ ಬ್ರಹ್ಮಾಂಡ ಪುರಾಣದಲ್ಲಿ ಮತ್ತು ಮತ್ಸ್ಯ ಪುರಾಣದಲ್ಲಿ. ಅದರ ಒಂದು ಆಧಾರದ ಮೇಲೆ ಈ ಋಷಿಗಳ ವಂಶಗಳ ಬಗ್ಗೆ ಹೇಳ್ತಾರೆ. ವಾಸಿಷ್ಠರು, ಕಾಶ್ಯಪರು, ಆತ್ರೇಯರು, ಕೌಶಿಕರು, ಅಗಸ್ತ್ಯರು, ಅಂಗೀರಸರು ಅಂಗೀರಸರು ಮತ್ತು ಭಾರ್ಗವರು. ಅಂಗೀರಸರು ಅಂಗೀರಸರು ಭಾರ್ಗವರು. ಏನು ಹಿಂಗಂದ್ರೆ ಏನು ಸ್ವಲ್ಪ ಹೇಳ್ತಾರೆ ವಿಸ್ತಾರವಾಗಿ. ಸಾಮಾನ್ಯವಾಗಿ ಲೋಕದಲ್ಲಿ ಹೇಳ್ತಿರ್ತಾರೆ, ಯಾವುದು ಗೋತ್ರನೇ ಗೊತ್ತಿಲ್ಲ ಅಂದ್ರೆ ಕಶ್ಯಪ ಗೋತ್ರ ಅಂತ ಇಟ್ಕೊಂಡ್ಬಿಡ್ರಿ ಅಂತಾರೆ. ಯಾಕೆ? ಕಶ್ಯಪರ ಸಂತಾನ ಅಷ್ಟು ವಿಸ್ತಾರವಾಗಿರುವಂಥದ್ದು.
ಇವಲ್ಲದೆ ಅಂದ್ರೆ ಈ ಎಂಟು ಗೋತ್ರದಲ್ಲಿ ನಾವು ಸಾಮಾನ್ಯವಾಗಿ ಎಲ್ಲ ಬಂದಿರುವಂಥವರನ್ನ ಕಾಣ್ತಾ ಇದ್ದೀವಿ. ಇವರಲ್ಲದೆ ಇನ್ನೊಂದಿಷ್ಟು ಜನ ಹೇಳ್ತಾರೆ, ಯಜುರ್ವೇದದ ದ್ರಷ್ಟಾರರಾಗಿರುವಂತಹ ಪ್ರವರ್ತಕರಾಗಿರುವಂತಹ ವೈಶಂಪಾಯನರು, ಜೈಮಿನ್ಯಾದಿ ಕಾಂಡಾರ್ಷಿಗಳು. ಯಜುರ್ವೇದ ಉಪಕರ್ಮ ಮಾಡೋರಿಗೆ ಗೊತ್ತಾಗತ್ತೆ, ಕಾಂಡಾರ್ಷಿಗಳು ಮತ್ತು ಯಾಜ್ಞವಲ್ಕ್ಯರು ಇತ್ಯಾದಿ ಇವರ ವಂಶ ವಿಸ್ತಾರವಾಗಿರುವಂಥದ್ದಪ್ಪ. ಇದು ಪುರಾಣಗಳ ಪ್ರಕಾರ. ಇನ್ನು ಆಯುರ್ವೇದದ ಪ್ರವರ್ತಕರಾಗಿರುವಂತಹ ಸುಶ್ರೂತಾದಿ ಶ್ರುತರ್ಷಿಗಳು, ಅವರಿಂದ ವಂಶ ಬೆಳೆಯುವಂಥದ್ದು. ರತ್ನಕೋಶವು ಋಷಿ ಪ್ರಭೇದಗಳಲ್ಲಿ ಅವರೋಹಣ ಕ್ರಮದಲ್ಲಿ ತಾರತಮ್ಯವನ್ನ ಹೇಳಿರುವಂಥದ್ದು. ಮೊದಲಿಗರು ಶ್ರೇಷ್ಠರಾಗಿರುವಂಥವರು, ನಂತರದಲ್ಲಿ ಕನಿಷ್ಠರಾಗಿ ಬಂದಿರುವಂಥವರು. ಸಪ್ತ ಬ್ರಹ್ಮರ್ಷಿ ದೇವರ್ಷಿ ಮಹರ್ಷಿ ಪರಮರ್ಷಯ ಕಾಂಡಾಶಿಶ್ಚ ಶ್ರುತಿಶ್ಚ ರಾಜರ್ಷಿಶ್ಚ ಕ್ರಮಾವರಾಹ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಅಂದ್ರೆ ಈ ತಾರತಮ್ಯ ಗುಣತಮ್ ತಾರತಮ್ಯವಾಗಿರದೆ ಕಾಲಕ್ರಮ ತಾರತಮ್ಯವಾಗಿರಬಹುದು. ಇಷ್ಟೆಲ್ಲ ಈ ಕಿಂಚಿತ್ ವಿಸ್ತೃತವಾದ ವಿವರಣೆಯನ್ನ ನಾವು ನಿನ್ನೆನೂ ನೋಡಿದ್ದೇವೆ, ಇವತ್ತು ನೋಡ್ತಾ ಇದ್ದೇವೆ. ಇಷ್ಟೆಲ್ಲ ವಿವರಣೆ ಕಾರಣ ಋಷಿವಂಶ ಬಹಳ ವಿಸ್ತಾರವಾಗಿರುವಂಥದ್ದು, ಅಷ್ಟು ಸಮೃದ್ಧವಾಗಿರುವಂಥದ್ದು. ಆ ಪರಂಪರೆಯಲ್ಲಿ ನಾವು ಬಂದಿದ್ದೀವಿ, ಅದ್ರ ಬಗ್ಗೆ ನಮಗೆ ಗಮನನೇ ಇಲ್ಲ, ನಾವು ಅದ್ರ ಕಡೆ ನೋಡ್ತಾನೆ ಇಲ್ಲ. ಅದಕ್ಕೆ ಶಾಸ್ತ್ರ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಅಂತಂತ ಮಹಾನ್ ಋಷಿಗಳ ಪರಂಪರೆಯಲ್ಲಿ ನಾವು ಬಂದಿದ್ದೇವೆ. ಅದಕ್ಕೆ ಅವರ ಬಗ್ಗೆ ಪೂರ್ಣವಾಗಿ ತಿಳಿದುಕೊಂಡು ಅಂತಹ ಕುಲದಲ್ಲಿ ನಾವು ಹುಟ್ಟಿದ್ದೀವಿ ಅಂದಮೇಲೆ ನಾವು ಒಳ್ಳೆ ಸಾಧನೆಯನ್ನ ಮಾಡಬೇಕು ಅನ್ನೋದು, ಭಗವಂತನ ಅನುಗ್ರಹವನ್ನು ಪಡೀಬೇಕು ಅನ್ನೋದು ನಮಗೆ ಗೊತ್ತಾಗ್ಬೇಕಾಗಿರುವಂಥದ್ದು. ಇದರಲ್ಲಿ ಋಷಿಗಳಲ್ಲೇ ಬಹಳ ಮುಖ್ಯವಾಗಿ ಋಷಿ ಪರಂಪರೆಯ ಮುಕುಟ ಮಣಿ ಅಂತ ಅನಿಸ್ಕೊಂಡಿರುವಂತಹ ಕಶ್ಯಪರ ಚರಿತ್ರೆಯನ್ನ ನಾವು ತಿಳಿಲೇಬೇಕು. ಬಹಳ ವಿಸ್ತಾರವಾಗಿರುವಂಥದ್ದು. ಕಶ್ಯಪರ ಒಂದು ವಿಸ್ತೃತವಾದ ವಿವರಣೆಯನ್ನ ನೋಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮಹಾಭಾರತ ಗ್ರಂಥದಲ್ಲಿ ಅನುಶಾಸನ ಪರ್ವ ಅಂತ ಇದೆ, ದೊಡ್ಡದಾಗಿರುವಂಥದ್ದು. ಆ ಅನುಶಾಸನ ಪರ್ವದಲ್ಲಿ ತೊಂಬತ್ಮೂರನೇ ಅಧ್ಯಾಯದಲ್ಲಿ ಎಲ್ಲ ಋಷಿಗಳ ತಮ್ಮ ತಂದೆ ತಾಯಿಗಳು ತಮಗಿಟ್ಟಿರುವಂತಹ ಹೆಸರು, ಅದರ ಅನ್ವರ್ಥಕವಾದ ನಾಮ, ಯಾಕೆ ಆ ಹೆಸರಿಟ್ಟಿದ್ದಾರೆ, ಕಶ್ಯಪ ಕಶ್ಯಪ ಅಂತ ಯಾಕೆ ಕರೀತಾರೆ, ಅದರ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ಒಂದ್ಸಾಲೆ ವಶಿಷ್ಠರ ಪತ್ನಿ ಅರುಂಧತಿ ಸಹಿತ ಸಪ್ತಋಷಿಗಳು ಧರ್ಮ ಪ್ರಚಾರ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಕಾಡಿಂದ ಕಾಡಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಏಕನಿಶ್ಚಯ ಕಾರ್ಯಶ್ಚ ವಿಚರಂತಂ ವನಾನಿ ಚ ಆದಾದಾನ ಸಮುದ್ರತ್ಯ ಮೂಲಾನಿ ಫಲಾನಿ ಫಲಾನಿ ಚ. ಒಂದ್ಸಾರಿ ಎಲ್ಲ ಧರ್ಮ ಪ್ರಚಾರ ಆಗಬೇಕು ಅಂತ ಹೇಳಿ ಹೊರಟಿದ್ದಾರೆ. ಹೊರಟಂತ ಸಂದರ್ಭದಲ್ಲಿ ಅಲ್ಲಲ್ಲಿ ಸಿಗುವಂತಹ ಕಂದ ಮೂಲಗಳನ್ನ, ಹಣ್ಣು ಹಂಪಲಗಳನ್ನ, ಫಲಗಳನ್ನ ತೆಗೆದುಕೊಂಡಿದ್ದಾರೆ.
ಒಂದು ಸಲ ಗಿಡ ಮರ ಹುಲ್ಲು ನೀರಿಲ್ಲದೆ ಇರುವಂತಹ ಒಂದು ಕಾಡಿನಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಬಹಳ ಹಸಿದಿದ್ದಾರೆ. ಕೊನೆಗೆ ತಾವರೆಗಳಲ್ಲಿರುವಂತಹ ಸರೋವರವಾದರೂ ಸಿಕ್ಕರೆ ಸಾಕು, ಸ್ನಾನ ಅನ್ನೀಕ ಮಾಡ್ಲಿಕ್ಕೆ ಆಗತ್ತೆ ಅಂತ ಹೇಳಿ ಕಮಲ ಪುಷ್ಪದ ಮೃಣಾ ಮೃಣಾನ ಅಂತ ಕರೀತಾರೆ ಅದಕ್ಕೆ, ಡೇಟನ್ನ, ಅದನ್ನ ತಿಂದು ಹಸಿವನ್ನ ನೀಗಿಸ್ಕೊಳ್ಳೋಣ ಅಂತ ಹೊರಟಿದ್ದಾರೆ. ಆ ಸಂದರ್ಭದಲ್ಲಿ ಒಂದು ಸತ್ಯವಾಗಿರುವಂಥದ್ದು, ಋಷೀಣಾಂ ಪುನರಾದ್ಯಾನಾಂ ವಾಚಮರ್ಥೋನು ಧಾವತಿ. ಎದುರಿನಲ್ಲಿ ಒಂದು ಉದಯಿಸುತ್ತಿರುವಂತಹ ರವಿಯಂತೆ ನಸುಗೆಂಪಾಗಿರುವಂತಹ ತಾವರೆಗಳಿಂದ ತುಂಬಿರುವಂತಹ ಒಂದು ಸರೋವರ ಕಂಡಿರುವಂಥದ್ದು, ಒಳ್ಳೆಯ ಪ್ರದೇಶ. ಬಹಳ ಸಂತೋಷ ಆಗ್ಬಿಡ್ತೀವಿ ಇವರಿಗೆಲ್ಲ. ಅಲ್ಲಿಂದ ಒಳಗೆ ಹೋಗಬೇಕಾದ್ರೆ ವೃಷಾಧರ್ಬಿ ಅನ್ನುವಂತಹ ರಾಜನಿಂದ ಸರೋವರದ ರಕ್ಷಣೆಗಾಗಿ ಒಬ್ಬ ರಾಕ್ಷಸಿಯನ್ನ ಇಟ್ಟಿದ್ದಾರೆ. ಅವಳು ತಡೆ ಹಿಡಿದ್ಲು. ಇವರು ಆರಾಮಾಗಿ ಹೋಗಿ ತಗೋಣ ಅಂತ ಅನ್ಕೊಂಡ್ರು. ಒಬ್ಳು ಅಲ್ಲಿ ರಾಕ್ಷಸಿ ಕಾಯ್ತಾ ಇದ್ದಾಳೆ. ಇವರ ಉದ್ದೇಶವನ್ನ ಕೇಳಿ ಒಬ್ಬೊಬ್ಬರಾಗೆ ನಿಮ್ಮ ಹೆಸರು, ಪರಿಚಯ ಎಲ್ಲವನ್ನು ಮಾಡಿ ಆ ಸಮು ನದಿಯ ಆ ಸರೋವರದ ಹತ್ರ ಹೋಗ್ರಿ ಅಂತ. ಆ ಪರಿಚಯವನ್ನ ಪಡೆದು ಯಾರನ್ನಾದ್ರೂ ತಿನ್ನಲು ಬಯಸ್ತಾಳೋ ಅಂತ ತಿಳಿದಿದ್ರು ಇವರೆಲ್ಲ. ಆದರೆ ರಕ್ಷತಿತ್ತೇವ ವಿಶ್ವಾಸ, ದೇವ್ರ ರಕ್ಷಣೆ ಮಾಡ್ತಾನೆ ಅಂತ ಇದ್ದಿದ್ದಕ್ಕೆ ಅವಳೇನು ಮಾಡ್ಲೇ ಇಲ್ಲ, ಮುಂದೆ ಹೊರಟಿದ್ದಾರೆ. ಅತ್ರಿ ಮತ್ತು ವಶಿಷ್ಠರು ತಮ್ಮ ಪರಿಚಯವನ್ನ ಕೊಟ್ಟು ಮುಂದೆ ಹೋಗ್ತಾರೆ. ಅದಾದ ಮೇಲೆ ಮೊದಲು ಬಂದಿರುವಂಥವರು ಕಶ್ಯಪರು. ಕಶ್ಯಪರ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಕಶ್ಯಪರು ಅಂದ್ರೆ ಯಾರು? ಬಹಳ ವಿಸ್ತಾರವಾಗಿದೆ. ಕುಲಂ ಕುಲಂ ಚ ಕೋಮಃ ಕೋಮಃ ಕಶ್ಯಪೋ ದ್ವಿಜಃ ಕಾಶ್ಯ, ಎಷ್ಟೆಲ್ಲ ವಿವರಣೆಯನ್ನು ಕೊಡ್ತಾರೆ ನೋಡ್ರಿ. ನಾನು ಹುಟ್ಟಿದಾಗ, ಕಶ್ಯಪರು ಹೇಳ್ತಾರೆ, ನಾನು ಹುಟ್ಟಿದಾಗ ಕಾಶ ಹುಲ್ಲಿನಂತೆ, ಹೂವಿನಂತೆ, ಅಂದ್ರೆ ಕಬ್ಬಿನ ಹೂವಂತೆ ಥಳ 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 ಹೊಳಿತಾ ಇದ್ದೆ. ಆದ್ದರಿಂದ ನನ್ನನ್ನ ನನ್ನ ತಂದೆ ತಾಯಿಗಳು ಕಶ್ಯಪ ಅಂತ ಹೆಸರಿಟ್ರು. ಕಶ್ಯಪ ಅಂತ ಯಾಕೆ ಕರೀತಾರೆ ಅದಕ್ಕೆ ಹೇಳಿದ್ರು. ಆ ರೀತಿಯಾಗಿ ಹೊಳಿತಾ ಇತ್ತಂತೆ ಮುಖ, ಅಂಥ ಸುಂದರ, ಆದ್ದರಿಂದ ಕಶ್ಯಪ ಅಂತ ಕರೆದ್ರು. ಇನ್ನೂ ಒಂದು ಅರ್ಥ ಹೇಳ್ತಾರೆ, ಕಶ್ಯ ಅಂದ್ರೆ ಪ್ರಜೆಗಳು ಅಂತ ಅರ್ಥ ಇದೆ. ಜಗತ್ತಿನಲ್ಲಿರುವಂತಹ ಎಲ್ಲಾ ಪ್ರಜೆಗಳನ್ನ ಸಂರಕ್ಷಣೆ ಮಾಡೋನಾದ್ದರಿಂದ ಭಗವಂತನಿಗೆ ಕಶ್ಯಪ ಕಶ್ಯಪ ಅಂತ ಹೆಸರು. ಭಗವಂತನ ಹೆಸರೇ ಇವ್ರು ಇಟ್ಕೊಂಡಿರುವಂಥದ್ದು. ಪರಮೇಶ್ವರಸ್ಯ ಕಶ್ಯಪ ಇತಿ ನಾಮಾಸ್ತಿ ಯಥಾ ತೇನೈವ ಸರ್ವಾಹ ಪ್ರಜಾ, ಅಂದ್ರೆ ಪ್ರಜೆಗಳು ಅಂತ ಯಾರಿದ್ದಾರೋ, ಯಾರೇ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರನ್ನ ರಕ್ಷಣೆ ಮಾಡ್ತಾನೆ ಭಗವಂತ. ಆದ್ದರಿಂದ ಅವನನ್ನ ಕಶ್ಯಪ ಅಂತ ಕರೆದಿದ್ದಾರೆ. ಇನ್ನು ಸರ್ವಜ್ಞನಾಗಿ ಎಲ್ಲಾ ಕಾಲದಲ್ಲಿ ಎಲ್ಲವನ್ನೂ ತಿಳಿದವನಾದ್ದರಿಂದ ಪಶ್ಯಕ ಏವ ಕಶ್ಯಪಃ ಅಂತ ನಿರುಕ್ತಿಯಿಂದ ಇಟ್ಟುಕೊಂಡ್ರೆ ಭಗವಂತನನ್ನ ಕಶ್ಯಪ ಅಂತ ಕರೀತಾರೆ. ಎಲ್ಲವನ್ನೂ ಎಲ್ಲಾ ಕಾಲದಲ್ಲೂ ಬಲ್ಲಂಥವನು ಭಗವಂತ. ಕಶ್ಯಪಃ ಕಸ್ಮಾತ್ ಪಶ್ಯಕೋ ಭವತೀತಿ ನಿರುಕ್ತ್ಯ ಪಶ್ಯತಿಥಿ ಪಶ್ಯಃ ಸರ್ವಜ್ಞತೆಯ ಸಕಲಂ ಜಗದ್ವಿಜಾನಾತಿ ಸಹ ಪಶ್ಯಃ ಪಶ್ಯ. ಎಷ್ಟೆಲ್ಲ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಆದ್ದರಿಂದ ಅವನನ್ನ ಕಶ್ಯಪ ಕಶ್ಯಪ ಅಂತ ಕರೀತಾರೆ ಭಗವಂತನನ್ನ. ಅದೇ ಹೆಸರು ನಾನು ಇಟ್ಕೊಂಡಿದ್ದೇನೆ. ಕಶ್ಯ ಅಂದ್ರೆ ಅಜ್ಞಾನ, ಅವಿದ್ಯೆ ಅಂತ ಒಂದು ಅರ್ಥ ಇದೆ. ಅದನ್ನ ಕುಡಿತಾನೆ, ಒಣಗಿಸಿ ಹಾಕ್ತಾನೆ, ನಾಶ ಮಾಡ್ತಾನೆ. ಆದ್ದರಿಂದ ಭಗವಂತನನ್ನ ಕಶ್ಯಪ ಕಶ್ಯಪ ಅಂತ ಕರೀತಾರೆ. ಕಶ್ಯಂ ಅಜ್ಞಾನಂ ಅವಿದ್ಯಾಮಿತ್ಯರ್ಥಃ ತತ್ಪಿಬತಿ ನಾಶಯತಿ ಇತ್ಯರ್ಥಃ. ನೋಡ್ರಿ, ಕಶ್ಯಪ ಕಶ್ಯಪ ಅಂತ ಯಾಕೆ ಕರೀತಾರೆ ಕಶ್ಯಪರನ್ನ ಅಂದ್ರೆ ಅವರು ವಿವರಣೆ ಹೇಳ್ತಾ ಇದ್ದಾರೆ. ನಾನು ಭಗವಂತನ ಹೆಸರಿಟ್ಕೊಂಡಿದ್ದೇನೆ ಕಶ್ಯಪ ಅಂತ. ಯಾಕೆ ಭಗವಂತನನ್ನ ಕಶ್ಯಪ ಅಂತ ಕರೀತಾರೆ? ಕಶ್ಯ ಅಂದ್ರೆ ವಿಜ್ಞಾನ ಘನ ಅಂತ ಅರ್ಥ ಇದೆ. ವಿಜ್ಞಾನ ಘನರಾದಂಥವ್ರು ಚತುರ್ಮುಖ ಬ್ರಹ್ಮದೇವರು, ಅವರನ್ನ ರಕ್ಷಣೆ ಮಾಡ್ತಾನೆ ಭಗವಂತ. ಆದ್ದರಿಂದ ಅವನನ್ನ ಕಶ್ಯಪ. ತಥಾಚ ತಾಪನೀಯ ಶ್ರುತಿ, ಅಲ್ಲಿ ಹೇಳಿರುವಂಥದ್ದು ತದೇವ ಬ್ರಹ್ಮವ ಆತ್ಮ ಏತಸ್ಯ ಪಾತ ಹರ್ತ ಪ್ರಧಾನ ಗೋಪ್ತ ವಾವಹ ಕಶ್ಯಪೋ. ಎಷ್ಟೆಲ್ಲ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಆದ್ದರಿಂದ ಅವನನ್ನ ಕಶ್ಯಪ ಅಂತ ಕರೆದು. ಇನ್ನು ಕೂರ್ಮನಾಗಿ ಭಗವಂತ ಕಚ್ಚಪ ಪ್ರಜೆಗಳನ್ನ ಸೃಷ್ಟಿಸಿದ್ದಾನೆ. ಆದ್ದರಿಂದ ಕಚ್ಚಪನೇ ಕಶ್ಯಪ ಅಂತಾಗಿದ್ದಾನೆ. ಶತಪಥ ಬ್ರಾಹ್ಮಣ ಹೇಳ್ತದೆ, ಸಯತ್ಕೂರ್ಮೋ ನಾಮ ಪ್ರಜಾಪತಿ ಪ್ರಜಾ ಅಸೃಜತ ಯದಾ ಸೃಜತಾ ಕರೋ ತಸ್ಮಾತ್ ಕೂರ್ಮಃ ಕಶ್ಯಪೋ ವೈ ಕೂರ್ಮಸ್ತದ್ಮಾಹು ಸರ್ವಾ ಪ್ರಜಾಃ ಕಶ್ಯಪಃ. ಎಷ್ಟೆಲ್ಲ ವಿವರಣೆ ಕೊಟ್ಟಿದ್ದಾರೆ ನೋಡ್ರಿ. ಯಜುರ್ವೇದದಲ್ಲಿ ಅಪಾಮುದ್ರೋ ಮಾಸಾಂ ಕಶ್ಯಪಃ ಕಶ್ಯಪಃ ಕಚ್ಚಪಃ ಇತಿ ವೇದಧೀದಿತಿ ಶಲ್ಪ ಶಬ್ದಕಲ್ಪದ್ರುಮದಲ್ಲೂ ಇದನ್ನು ಹೇಳಿದ್ದಾರೆ. ಅಂದ್ರೆ ಇಷ್ಟೆಲ್ಲಾ ಮಹಿಮೆಗಳಿಂದ ಕೂಡಿರುವಂತಹ ಹರಿಯನ್ನ ಮುಖ್ಯ ವೃತ್ತಿಯಿಂದ ಹೇಳುವಂಥದ್ದು ಆ ಕಶ್ಯಪ ಶಬ್ದವಾಚ್ಯನಾಗಿರುವಂಥವನು. ಅಂತಹ ಭಗವಂತನ ಅನುಗ್ರಹದಿಂದ ಸ್ವಲ್ಪವಾದರೂ ಯೋಗ್ಯತೆ ನನಗೆ ಬರಲಿ ಅನ್ನುವಂತಹ ಉದ್ದೇಶದಿಂದ ಕಶ್ಯಪ ಕಶ್ಯಪ ಅಂತ ಹೆಸರಿಟ್ಟಿದ್ದಾರೆ. ಎಷ್ಟು ವಿವರಣೆ ಕೊಟ್ರು ನೋಡ್ರಿ. ಆದ್ದರಿಂದ ಆ ಭಗವಂತನ ಅನುಗ್ರಹ ಆಗಿ ನನಗೆ ಹೆಸರಿಡಬೇಕಾದ್ರೆ ಹೆಂಗ್ ಹೆಸರಿಡಬೇಕು ಅಂತ ಈ ಕಥೆಯಿಂದ ನಾವು ತಿಳ್ಕೊಳ್ಬೇಕು. ಭಗವಂತನ ಹೆಸರನ್ನು ಯಾಕೆ ಇಡಬೇಕು ಅಂದ್ರೆ ಈ ಉದ್ದೇಶ.
ತಮಗನುಕೂಲ ಆಗ್ಲಿ ಅಂತ ಹೇಳಿ ಯಾವ್ಯಾವ್ದೋ ಹೆಸರಿಡೋದಲ್ಲ, ಶಾಸ್ತ್ರಬದ್ಧವಾಗಿ ಹೆಸರನ್ನಿಡೋದು ಹೇಗೆ ಅಂತ ತೋರಿಸ್ತಾ ಇದ್ದಾರೆ. ಅನ್ವರ್ಥಕ ನಾಮರಾಗಿರುವಂಥವ್ರು ಕಶ್ಯಪರು. ಹದಿನೇಳು ಜನ ಹೆಂಡತಿಯರಲ್ಲಿ ಅನೇಕ ವಿಧವಾದ ಸೃಷ್ಟಿಯನ್ನ ಮಾಡಿದ್ದಾರೆ. ಕಶ್ಯ ಅಂದ್ರೆ ಶರೀರ ಅಂತ ಅರ್ಥ ಇದೆ. ಆ ಮಕ್ಕಳ ಶರೀರದಿಂದ ಶರೀರವನ್ನ ರಕ್ಷಣೆ ಮಾಡಿದ್ರಿಂದ ಭಗವಂತನ ವಿಶೇಷವಾದ ಅನುಗ್ರಹದ ಫಲದಿಂದ ಭಗವಂತ ಕೂತಿದ್ದಾನೆ ಒಳಗಡೆ ಕಶ್ಯಪರಲ್ಲಿ, ಎಲ್ಲರನ್ನ ಶರೀರವನ್ನ ರಕ್ಷಣೆ ಮಾಡಿದ್ದಾರೆ. ಆದ್ದರಿಂದಲೂ ಅವರನ್ನ ಕಶ್ಯಪ ಅಂತ ಕರೀತಾರೆ. ಅನೇಕ ಗೋತ್ರಗಳಿಗೆ ಅಂದ್ರೆ ಕುಲಗಳಿಗೆ ಪ್ರವರ್ತಕರಾಗಿರುವಂಥವ್ರು. ಕುಲಕ್ಕೆ ಕುವ ಅನ್ನುವಂತಹ ಪರ್ಯಾಯ ಪದ ಇರೋದ್ರಿಂದ ಕುವಮ ಅನ್ನುವಂತ ಹೆಸರು ಇದೆ ಅಂತ ಕಶ್ಯಪರಿಗೆ. ಅವರು ಹೇಳ್ತಾ ಇದ್ದಾರೆ, ಕುವಮ ಅಂತ ನನ್ ಕರೀತಾರೆ. ಕಶ್ಯ ಅಂದ್ರೆ ಪ್ರಜೆಗಳು ಅಂತ ಅರ್ಥ ಇದೆ, ನಾವೀಗಿನ ನೋಡಿದ್ವಿ. ಅದೇ ರೀತಿ ಪ್ರಕಾಶ ಅಂತನೂ ಅರ್ಥ ಇದೆ. ಆಕಾಶದಲ್ಲಿ ಪ್ರಕಾಶಿಸುವಂತಹ ಜಗತ್ತಿಗೆ ತನ್ನ ಕಿರಣಗಳಿಂದ ಬೆಳಕನ್ನು ನೀಡುವಂಥವು ನೀಡಿ ರಕ್ಷಣೆ ಮಾಡ್ತಾ ಇದ್ದಾನೆ. ಯಾರಿಗೆ? ಯಾರವನು? ಸೂರ್ಯ. ಸೂರ್ಯನಿಗೆ ಕಶ್ಯ ಅಂತ ಹೆಸರು. ಸೂರ್ಯನ ತಂದೆಯಾಗಿ ಒಂದಂಶದಿಂದ ಅವನಲ್ಲಿದ್ದು ಜಗತ್ತನ್ನ ರಕ್ಷಣೆ ಮಾಡುತ್ತಾರೆ. ಆದ್ದರಿಂದ ಕಶ್ಯಪ ಅಂತ ಕರೀತಾ ಇದ್ದಾರೆ. ಕಶ್ಯಪರ ಮಗನಾದ್ದರಿಂದ ಸೂರ್ಯನಿಗೆ ಕಾಶ್ಯಪ ಕಾಶ್ಯಪ ಅಂತ ಕರೀತಾರೆ ಸೂರ್ಯನನ್ನ. ಅನೇಕ ಯಜ್ಞಗಳನ್ನ ವಿಧಿಪೂರ್ವಕವಾಗಿ ಮಾಡಿ ಅನೇಕ ಸಲ ಯಜ್ಞದ ಪ್ರಸಾದವನ್ನ ಕಶ್ಯ ಅಂದ್ರೆ ಸೋಮರಸವನ್ನ ಪಾನ ಮಾಡಿದ್ದರಿಂದ ನನಗೆ ಕಶ್ಯಪ ಅಂತ ಕರೀತಾರೆ. ಅವರ ಹೇಳ್ತಾ ಇದ್ದಾರೆ ಕಶ್ಯಪ ಅಂತ ಯಾಕೆ ಕರೀತಾರೆ ನೋಡಿ, ಎಷ್ಟೆಲ್ಲ ಅರ್ಥ ಇದೆ. ವಾಮನ ಪುರಾಣ ಹೇಳುತ್ತೆ. ವಾಮನ ಪುರಾಣ ಬೇಕಾದಷ್ಟು ಪುರಾಣಗಳು ನಮಗೆ ಹೇಳ್ತಾ ಇದ್ದಾವೆ. ಮಾರ್ಕಾಂಡೇಯ ಪುರಾಣ ಹೇಳ್ತಾ ಇದೆ, ಬ್ರಹ್ಮಣಃ ತನಯೋ ಯೋ ಅಭೂತ್ ಮರೀಚೀತಿ ವಿಶ್ರುತಃ ಕಶ್ಯಪಃ ತಸ್ಯ ಪುತ್ರೋಭೂತ್ ಕಶ್ಯಪಾನ ಸ ಕಶ್ಯಪಃ. ಸೋಮರಸ ಅಂದ್ರೆ ಆಧುನಿಕವಾಗಿ ಏನೇನೋ ಹೇಳ್ತಾರೆ, ತಮ್ ತಮ್ ತಿಳಿದು ಬಂದ ಹಾಗೆ ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಶಬ್ದಕೋಶಕಾರರು ಬಹಳ ಸುಂದರವಾಗಿ ಅರ್ಥವನ್ನು ಮಾಡ್ತಾರೆ. ವೇದ ಭಾಷ್ಯಕಾರರಾಗಿರುವಂತಹ ಸಾಯಣಾಚಾರ್ಯರು ಸಹಿತ ಸೋಮ ಅನ್ನೋ ಶಬ್ದಕ್ಕೆ ಅರ್ಥವನ್ನು ಮಾಡಿದ್ದಾರೆ. ಆದರೆ ಯಜ್ಞಯಾಗಾದಿಗಳಲ್ಲಿ ಆಹುತಿಗಾಗಿ ಬಳಸುವಂತಹ ಬಳಸಲ್ಪಡುವಂತಹ ಸೋಮಲತೆಯ ರಸ ಇದು ಆದಿ ಭೌತಿಕವಾಗಿರುವಂತಹ ನಿಜವಾದ ಅರ್ಥ ಸೋಮ ಅನ್ನೋ ಶಬ್ದಕ್ಕೆ ಶ್ರೀಹರಿ ಭಗವಂತ ಅಂತ ಅರ್ಥ ಇದೆ. ಯಜ್ಞಯಾಗಾದಿಗಳಲ್ಲಿ ಸ್ತುತಿಸಲ್ಪಡುವಂತಹ ದೇವತೆ ಚಂದ್ರ, ಅವರಿಂದ ಅಭಿಮನ್ಯವಾಗಿರುವಂಥದ್ದು ಸೋಮರಸ. ಅಂದ್ರೆ ಆಧ್ಯಾತ್ಮಿಕವಾಗಿ ಸೋಮ ಶಬ್ದಕ್ಕೆ ಸರ್ವದೇವಮಯನಾಗಿರುವಂತಹ ಶ್ರೀಹರಿ ಅಂತ ಆ ಅರ್ಥವನ್ನು ಇಟ್ಕೊಳ್ಬೇಕು. ಆಚಾರ್ಯರು ಐತರೇಯ ಭಾಷ್ಯದಲ್ಲಿ ಸೌಮ್ಯ ಸ್ವರೂಪವಾದ ಭಗವಂತನ ಆ ರೂಪ ಸೋಮ ಶಬ್ದದಿಂದ ವಾಚ್ಯನಾಗಿರುವಂಥವನು ಸೋಮಃ ಸೌಮ್ಯ ಸ್ವರೂಪತ್ವಾತ್ ಅಂತ ಆಚಾರ್ಯ ನಿರ್ಣಯವನ್ನು ಕೊಟ್ಟಿದ್ದಾರೆ. ಹೀಗೆ ಆ ಸೋಮ ರಸದ ಅಭಿಮನ್ಯವಾದ ಪಾನ ಮಾಡಿದ್ರು ಅಭಿಮನ್ಯವಾದದ್ದು ಸುಚಂದ್ರ, ಆದ್ದರಿಂದಲೂ ಅವರನ್ನ ಕಶ್ಯಪ ಕಶ್ಯಪ ಅಂತ ನನ್ನನ್ನು ಕರೀತಾರೆ ಅಂತ ಹೇಳ್ತಾರೆ. ಇನ್ನು ಬಹಳಷ್ಟು ವಿವರಣೆ ಇದೆ, ಅದನ್ನ ನಾಳೆದ ದಿವಸ ತಿಳಿದಿಕ್ಕೆ ಪ್ರಯತ್ನವನ್ನು ಮಾಡೋಣ.